ಮಾಡೆಲಿಂಗು ಕಂಪ್ಲೀಟ್ಲಿ ಅದು ಆ್ಯಕ್ಟಿಂಗ್ ಫೀಲ್ಡ್ಕಿನ್ನ ಅದು ಬೇರೆ, ಅದು ಡಿಫ್ರೆಂಟ್. ಅದು ಲೈಕ್ ಎಲ್ ಅಂದರೆ ಎಲ್ಲರೂ ಏನಂತಾರೆ ಅದನ್ನು ಪ್ಯಾರಲಲ್ ಆಗಿ ನೋಡ್ತಾರೆ ಒಂದೇ ಅಂತ, ಬಟ್ ಎರಡೂ ನನ್ನ ಪ್ರಕಾರ ತೀರಾ ಡಿಫ್ರೆನ್ಸ್ ಇದೆ. ಸೊ ನಾನು ಫಸ್ಟು ಮಾಡೆಲಿಂಗ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನನಗೆ ಮಾಡೆಲಿಂಗ್ ಇಂಟ್ರೆಸ್ಟ್ ಇತ್ತು ಅಂತ ಹಾನೆಸ್ಟ್ ಆಗಲ್ಲ, ನನ್ನ ಮೇಜರ್ ಇದ್ದಿದ್ದೆ ನಾನು ಆ್ಯಕ್ಟಿಂಗ್ ಆ್ಯಕ್ಟರ್ ಆಗಬೇಕು ಅಂತ. ಬಟ್ ಫಸ್ಟ್ ಟೈಮು ಬ್ಯಾಕ್ಗ್ರೌಂಡ್ ಇಲ್ಲ, ಸೊ ಪುಷ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಹಂಗಾಗಿ ಓಕೆ, ಈಗ ಓಷನ್ಗೆ ಹೋಗ್ಬೇಕು ನಾನು, ನದಿ ಇದಕ್ಕೆ ಹೋಗಬೇಕು ಅನ್ನೋಕ್ಕಿಂತ ಮುಂಚೆ ಒಂದು ಬಾವಿನ ನೋಡಬೇಕು, ಏನಂತಾರೆ ರಿವರ್ ನೋಡಬೇಕು, ಅದೆಲ್ಲ ಆದಮೇಲೆ ಒಂದು ದೊಡ್ಡ ಸೀಗೆ ಹೋಗಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಆಗಿದ್ದಿದ್ದು. Like okay, modelling easy accessible ಇತ್ತು, ಫೋಟೋ ಶೂಟ್ಸ್ ಅದೆಲ್ಲ ಈಸಿ ಆಕ್ಸೆಸಿಬಲ್ ಇತ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಎಲ್ಲೋ ಒಂದು ಕಡೆ ನೆಟ್ವರ್ಕ್ ಆಗಿ ಸಿನಿಮಾ ಸಿಗುತ್ತಾ ಅನ್ನೋ ಒಂದು ಇದು. ಆ್ಯಂಡ್ ಯಾವುದೋ ಒಂದು ಶೂಟಿಂಗ್ ನಡೀತಿದ್ರೆ ಅಲ್ಲಿ ಹೋಗಿ ಇನ್ಫ್ಯಾಕ್ಟ್ ನಾನು ನಿಲ್ತಿದ್ದೆ ಚೆನ್ನಾಗಿ ರೆಡಿ ಆಗಿಬಿಟ್ಟು. ಪ್ರಾಬಬ್ಲಿ ಅಲ್ಲಾನ ಡೈರೆಕ್ಟ್ರ್ ನೋಡ್ಬಿಟ್ಟು ಈ ಹುಡುಗಿ ಚೆನ್ನಾಗಿದ್ದಾಳೆ, ಅವಳನ್ನ ಹಾಕ್ಕೊಳ್ಳೋಣ ಅಂತ ಅನಿಸುತ್ತೆ, ಅಥವಾ ಆ ಡೈರೆಕ್ಟ್ರ್ ಮೀಟ್ ಆಗೋ ಅವಕಾಶ ಸಿಗುತ್ತೆ ಅಂತ ಎಷ್ಟೊಂದು ಶೂಟಿಂಗ್ ಹೋಗಿ, ಅಂದರೆ ಚೆನ್ನಾಗಿ ರೆಡಿಯಾಗಿ ಸುಮ್ಮ ಶೂಟಿಂಗ್ ಹೋಗಿ ಇಡೀ ದಿನ ಕೂರ್ತಾ ಇದ್ದೆ ಅಲ್ಲಿ ನೋಡ್ತಾರಾ ಅಂತ. ಸೊ ಆ ನಿಟ್ಟಿನಲ್ಲಿ ಒಂದು ಮಾಡೆಲಿಂಗ್ ಮಾಡೋಣ, ಅಲ್ಲಿಂದ ಆಪರ್ಚುನಿಟಿ ಸಿಗ್ಬೋದು ಅಂತ ಮಾಡೆಲಿಂಗ್ ಸ್ಟಾರ್ಟ್ ಮಾಡಿದೆ. ಬಟ್ ಈಗಲೂ ಅದು ಅನ್ನ ಹಾಕ್ತಿದೆ ಮಾಡೆಲಿಂಗ್, ಯಾಕಂದರೆ ಈ ಆ್ಯಕ್ಟಿಂಗ್ ಮನ್ ಮಾಡ್ತಾ ಇದ್ರು ಆ್ಯಡ್ ಶೂಟ್ಸ್ ಆಗಿರ್ಬೋದು ಅದೆಲ್ಲ ಬರ್ತಾನೆ ಇದೆ. ಸೊ ಮಾಡೆಲಿಂಗ್ ಫೀಲ್ಡ್ ಯಾವತ್ತಿದ್ರೂ ಅದು ಸ್ಪೆಷಲ್ ನನಗೆ.